ಥೂ ತು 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 ಛೀ ಛೇ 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 ಛೇ. ಟಾಸ್ಕ್ ಇಷ್ಟು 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 ಜಗಳ, ಇಷ್ಟು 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 ಜಗಳ ಇವತ್ತಿನ ಎಪಿಸೋಡಲ್ಲಿ. ಸೊ ಫಸ್ಟ್ ಟಾಸ್ಕ್ ನೆಮ್ಮದಿಯಾಗಿ ಸುಖಕರವಾಗಿ ಮುಗಿಯುತ್ತೆ. ಆ ಟಾಸ್ಕ್ ಅಲ್ಲಿ ನಮ್ಮ ಚೈತ್ರ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರುತ್ತೆ ಗೆಲ್ಲೋದಕ್ಕೆ. ಸೊ ಚೈತ್ರ ಅವರು ಸೋತಿರೋ ಟೀಮಲ್ಲಿ ಇದ್ದಾಗ್ಲೇ ಉಸ್ತುವಾರಿಗೆ ಬಂದ್ರೆ ತಡೆಯಕ್ಕಾಗಲ್ಲ. ಇನ್ನು ಗೆದ್ದಿರೋ ಟೀಮಲ್ಲಿ ಅವರೇ ಅಂಡ್ ಒಂದ್ ಟಾಸ್ಕ್ ನ ಮೆಜಾರಿಟಿ ಇವರೇ ಗೆಲ್ಸವ್ರೆ, ಆ ಹುಮ್ಮಸ್ ಬೇರೆ. ಇನ್ನ ಉಸ್ತುವಾರಿಗೆ ಬಂದ್ರೆ ತಡೆಯಕ್ಕಾಗುತ್ತ ಚೈತ್ರನ? ಮಗ ಬಂದಿರೋ ಆನೆ ಇದ್ದಂಗ್ ಚೈತ್ರ ಅವನ ಅಜ್ಜಿ ಧೂಳಿ ಪಟ ಮಾಡಾಕ್ಬಿಟ್ರು ಅಂತಾನೆ ಹೇಳ್ತೀನಿ. ಚೈತ್ರಕ ಫುಲ್ ಓಂ ಕಾಳಿ, ಮಹಾಕಾಳಿ, ದುರ್ಗೆ, ಕಾಳಿಕಾಂಬ ಎಲ್ಲ ಇರೋ ಬರೋ ದೇವರೆಲ್ಲ ಚೈತ್ರಕರ ಮೈ ಮೇಲೆ ಬಂದ್ಬಿಟ್ಟಿದ್ರು ಇವತ್ತು. ಇಲ್ಲಿ ಸರಿಯಾರು ತಪ್ಪ್ಯಾರು ಅಂತ ವಾದ ಮಾಡೋಕ್ಕಿಂತ ಮುಂಚೆ ಏನಾಯ್ತು ಅನ್ನೋದು ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ಇವತ್ತಿನ ಟಾಸ್ಕ್ ಅಲ್ಲಿ ಎರಡನೇ ಟಾಸ್ಕ್ ಆಡ್ಬೇಕಾದ್ರೆ ರಜತ್ ಅವ್ರು ಬಂದು ಇಣಕ್ ನೋಡ್ತಾ ಇದ್ರು ಎರಡ್ ಮೂರ್ ಸಲಿ. ಚೈತ್ರ ಅವ್ರು ಹೇಳ್ತಾರೆ, ಅಣ್ಣ ಇಲ್ಲಿ ನೀವು ಇಲ್ಲಿ ಬರ್ಬೇಡಿ, ಬಂದ್ ನೋಡ್ಬೇಡಿ, ಬಂದ್ ನೋಡ್ಬೇಡಿ ಅಂತ. ರಜತ್ ಅವ್ರು ಮತ್ತೆ ಬರ್ತಾರೆ, ಚೈತ್ರ ಅವ್ರು ಮತ್ತೆ ವಾರ್ನಿಂಗ್ ಕೊಡ್ತಾರೆ, ಬರ್ಬೇಡಿ ಅಣ್ಣ ಇಲ್ಲಿ ಬಂದ್ರೆ ಫೌಲ್ ಕೊಡ್ತೀನಿ ಅಂತ. ಅವ್ನು 3 ಸರಿ ಆಗಿ 4ನೇ ಸರಿಯಿಂದ ಫೌಲ್ ಕೊಡ್ತಾರೆ. ಈಗ ರಜತ್ ಅವ್ರು ಏನಕ್ಕೆ ಚೈತ್ರದ ಮಾತು ಕೇಳ್ತೀರಾ ಅಂತ ನಿಮ್ಗೆ ಅನ್ಸ್ಬೋದು. ಈಗ ರಜತ್ ಚೈತ್ರದ ಮಾತು ಕೇಳಿದ್ರೆ ಈ ಚೈತ್ರನ್ ಡಾಮಿನೆನ್ಸ್ ಮಾಡ್ದಂಗ ಆಗುತ್ತೆ, ನಾನ್ ಚೈತ್ರನ್ ಮಾತು ಕೇಳ್ದಂಗ ಆಗೋಗುತ್ತೆ, ಏಯ್ ನಾನ್ ಕೇಳಲ್ಲ. ಇಲ್ಲಿ ಮೇಜರ್ ಪ್ರಾಬ್ಲಮ್ ಆಗಿದ್ದು ಏನು ಅಂದ್ರೆ, ನಾನು ನಾನು ನಂದೇ ಅನ್ನೋದಕ್ಕೆ ಕರ್ಮ ಇರು ಬಂದೆ ಅಂತ ಬರುತ್ತೆ ಅನ್ನೋದು ಇದೇ ಲೈವ್ ಎಕ್ಸಾಂಪಲ್ ಗುರು. ರಜತ್ ನನ್ನ ದುರಾಂಕಾರ ಅಹಂ ಎಲ್ಲ ಕಟ್ಟಿಟ್ಟು ಟಾಸ್ಕ್ ಆಡಿದ್ರೆ ಆರಾಮಾಗಿ ಅವ್ರ ಟೀಮ್ ಅವರೇ ಗೆಲ್ತಾ ಇದ್ರು. ಸೊ ಇಲ್ಲಿ ರಜತ್ ನೆನ್ನೆ ಟಾಸ್ಕ್ ಆಡ್ಬೇಕಾದ್ರು ಅಷ್ಟೇ, ರಜತ್ ಸ್ಟಾರ್ಟಿಂಗ್ ಹೇಳಿದ್ದೆ ಉಸ್ತುವಾರಿ ಮಾಡ್ಬೇಕಾದ್ರೆ, ಸೊ ಯಾರೇ ಫೋನ್ ಮಾಡಿದ್ರು 20 ಸೆಕೆಂಡ್ ಪಾಸ್ ಕೊಡ್ತೀನಿ ಅಂತ. ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ ರಜತ್ ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ 20 ಸೆಕೆಂಡ್ ಪಾಸು ಅಂತ. ಸೊ 20 ಸೆಕೆಂಡ್ ಫೌಲ್ ಕೊಡ್ತೀನಿ, ಯಾರಾದ್ರೂ ವಾದ ಮಾಡಿ ಎಕ್ಸ್ಟ್ರಾ ಮಾಡಿದ್ರೆ ಫೌಲ್ ಕಂಟಿನ್ಯೂ ಆಗುತ್ತೆ ಅಂತೆಲ್ಲ ರಜತ್ ಹೇಳಿದ್ದ. ಅವ್ನ್ ಮಾಡಿದ್ರೆ ಮಾತ್ರ ರೂಲ್ಸು, ಬೇರೆಯವ್ರು ಮಾಡಿದ್ರೆ ಫಾಲ್ಸು, ಅವರು ಫೂಲ್ಸು. Why Rajat why? So ಇದನ್ನ ಚೈತ್ರ ಹೇಳ್ತಾರೆ. ಈಗ ಚೈತ್ರ ಡೈರೆಕ್ಟ್ ಫೌಲ್ ಕೊಟ್ರೆ ಚೈತ್ರನೇ ಪ್ರಾಬ್ಲಮ್, I Chaitra ತಪ್ಪು ಮಾಡ್ದ ಗುರು ಫೌಲು ಅಂತ. ಸೊ ಚೈತ್ರರು ಮೂರ್ನಾಲ್ಕು ಸಲ ವಾರ್ನಿಂಗ್ ಕೊಟ್ರು, ನಮ್ಮ ಬುದ್ಧಿ ಕಲಿತಾ ಇಲ್ಲ. ಯಾಕೆ? ಅಹಂ, ಐ ನಾನು ದುರಂಕಾರ ದುರಂಕಾರ ಒಂಚೂರು ಇಳಿದಿದ್ರೆ 2 ಟಾಸ್ಕ್ ಸೋತವ್ರೆ, ಅದಕ್ಕೂ ಇಲ್ಲ, ಅದ್ ಹಾಳಾಗೋಗ್ಲಿ ಕ್ಯಾಪ್ಟನ್ ಅವ್ರ ಟೀಮ್ ಅದು ಇಲ್ಲ, ಅವನ್ಗೆ ನಾನ್ ತೋರ್ಸ್ಕೋಬೇಕು, ನಾನ್ ಯಾರಿಗೂ ಬಗ್ಗಲ್ಲ, ತೋರ್ಸ್ಕೋಬೇಕು, ನಾನು ನಾನು ಅನ್ನೋದು ಗಾನು ಗಾನು ಆಯ್ತು ಈ ಟಾಸ್ಕ್ ಅಲ್ಲಿ ಅಷ್ಟೇ. ಸೊ ಚೈತ್ರ ನನ್ನ ಪ್ರಕಾರ ನಿಯತ್ತಾಗಿದ್ರು ಅಂತಾನೆ ಹೇಳ್ತೀನಿ ಗುರು. ಫಸ್ಟ್ 3 ಟೈಮ್ಸ್ ವಾರ್ನ್ ಮಾಡೋವರೆಗೂ ರಜತ್ ಬೇಕ್ ಬೇಕು ಅಂತಾನೆ ಕೆಣಕ್ತಾ ಇದ್ದ. ಆಮೇಲೆ ಬಂದು ಚೈತ್ರ ತಳ್ಳೇ ಬಿಟ್ಟ ಗುರು. ಚೈತ್ರಕ ಬಿಡ್ತಾರೆ ಇಂಥದ್ ಕಾಯ್ತಾ ಇದ್ರು, ಬಂದು ಏನ್ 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 ಏನು ಅಂತ ಹಿಂಗ್ ತಳ್ಳೇ ಬಿಟ್ರು. ಸೊ ಅದ್ರಲ್ಲಿ ಫಸ್ಟ್ ತಳ್ಳಿದ್ದು ನಮ್ಮ ರಜತ್ ಅಂತಾನೆ ಹೇಳ್ತೀನಿ. ಇಂಟೆನ್ಷನಲ್ ಆಗೋ ಅಲ್ವೋ ತಳ್ಳಿದ್ರಷ್ಟೇ, ಹಿಂಗ್ ಚುಚ್ಕೊಬಿಟ್ಟು ರಕ್ತ ಬಂತು. ಅಯ್ಯ ಇಂಟೆನ್ಷನಲ್ ಮಾಡಿದಾಗ ರಕ್ತ ಹೋಗ್ಬಿಡು ವಾಪಸ್ಸು, ಹೊಟ್ಟೋಗುತ್ತ ರಕ್ತ ಹೋಗಲ್ಲ, ಒಂದ್ಸಲಿ ಬಂದ್ಮೇಲೆ ಬಂದಂಗೆ ಅರ್ಥ. ಸೊ ಅವಾಗ ಮಾತುಗಳು ಎಕ್ಸ್ಚೇಂಜ್ ಆಗುತ್ತೆ ಗುರು. ಹೋಗಲ್ಲೇ ಹೋಗಲ್ಲೇ ಕಂಡಿದ್ದೀನಿ ಹೋಗೆ, ಏ ಕಂಡಿದ್ದೀನಿ ಹೋಗಲ್ಲೇ ಬಾರಲ್ಲೇ, ನಾನು ಕೂಲು ಕಿತ್ಕೊಳಕ್ ಆಗಲ್ಲ ಕಣಲ್ಲೇ, ತಾಯ್ತ ಕಟ್ಟಿಸ್ಕತೀನಿ ಅಂದ್ರೆ ತಾಯ್ತ ಕಟ್ಕೊ ಹೋಗಲ್ಲೇ, ಏನು ಗುರು ಮಾತು, ಇಬ್ರು ಬಾಯ್ ಕೊಡಕೈತೆ ಗುರು. ರಜತ್ನೇ ಸೈಲೆಂಟ್ ಮಾಡ್ಬಿಟ್ಟವ್ರೆ ಅಂದ್ರೆ ಚೈತ್ರಕ್ಕ. ಚೈತ್ರಕ್ಕಂಗ್ ರಜತ್ ಅಲ್ಲ ಗುರು, ಇಡೀ ಮನೆಯವರೆಲ್ಲ ಒಂದು ವಾಸಸ್ ಚೈತ್ರಕ್ಕ ನಿಂತ್ಕೊಂಡ್ರು. ದೇವ್ರನೇ ಚೈತ್ರಕ್ಕಂಗ್ ಬಾಯ್ ಕೊಡಕ್ ಆಗಲ್ಲ ಗುರು. ಚೈತ್ರಕ್ಕ ಮುಂದೆ ಗೆಲ್ಲಕ್ಕಾಗತ್ತ ಆ ರೇಂಜಲ್ಲಿ ಮಾತಾಡಿದ್ರು ಚೈತ್ರಕ್ಕ. ಅದಾದ್ಮೇಲೆ ಐತಲ್ಲ ರಜತ್ ಬಂದು ಅದೇನು ಗೇಮ್ ಸೆಟಪ್ ತಳ್ಬಿಡ್ತಾನೆ, ಯಾರೇ ಬಿಡೋದನು ಹಂಗೆ ಹಿಂಗೆ ಅಂತ. ಅದು ಹೆವಿ ಹೈ ಲೆವೆಲ್ ದುರಹಂಕಾರ ಅದು ಅಂತ ಹೇಳ್ತೀನಿ. ಅದಾದ್ಮೇಲೆ ತಳ್ಳಿ ಎಲ್ಲ ಚೈತ್ರಕ್ಕ ರೊಚ್ಕಿದ್ರು. ಆಮೇಲೆ ಚೈತ್ರಕ್ಕ ಬೇಕು ಬೇಕು ಅಂತಾನೆ ಅವನ್ನ ಮಾತಾಡ್ಸಿ ಮಾತಾಡ್ಸಿ ಅವನ್ನ ಪ್ರವೋಕ್ ಮಾಡಿ ಫೌಲ್ ಕೊಡ್ತಾ ಇದ್ರು. ಅಲ್ಲಿ ಲಾಸ್ಟ್ ಎರಡು ಫೌಲ್ ಏನಿತ್ತು ಅದು ಚೈತ್ರಕ್ಕನ್ ತಪ್ಪು ಅಂತ ನಾನು ಹೇಳ್ತೀನಿ. ಫುಲ್ಲು ರಜತದೇನ ತಪ್ಪು ಅಲ್ಲ, ಚೈತ್ರಕ್ಕೊಂದು ತಪ್ಪೈತೆ. ಲಾಸ್ಟ್ ಎರಡು ಫೌಲ್ ಚೈತ್ರಕ್ಕ ಬೇಕು ಬೇಕು ಅಂತ ಜೋರಾಗಿ ಮಾತಾಡಿ ಅವನ್ನ ಪ್ರವೋಕ್ ಮಾಡಿಸ್ಕೊಂಡು ಫೌಲ್ ಕೊಟ್ರು, ಅದು ಚೈತ್ರಕ್ಕೊಂದು ಮಿಸ್ಟೇಕ್ ಅಂತಾನೆ ಹೇಳ್ತೀನಿ. ಅದು ಕಂಪ್ಲೀಟ್ಲಿ ಚೈತ್ರಕ್ಕೊಂದು ಫಾಲ್ಟು. ಅಲ್ಲಿವರೆಗೂ ಏನ್ ನಡೆದಿತ್ತು ಅದು ಕಂಪ್ಲೀಟ್ಲಿ ಔಟ್ ಅಂಡ್ ಔಟ್ ರಜತದ ದುರಹಂಕಾರ ಮತ್ತೆ ಅಹಂಕಾರ ಮತ್ತೆ ನಾನೇ ಅನ್ನೋದು, ಅದರಿಂದಾನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದ್ದು. ಈಗ ಕೂತಿರ್ದಿಲ್ಲ ಒಬ್ರು ತ್ರಿವಿಕ್ರಮು ಆಮೇಲೆ ಗೌತಮಿ ಭವ್ಯ ಮುಚ್ಕೊಂಡ್ ಚಕ್ಲಬಲ್ ಹಾಕ ಧ್ಯಾನ ಮಾಡ್ದಂಗ್ ಕೂತಿರ್ದಿಲ್ವ ಮಾತಾಡ್ಬೇಡಿ ಅಂದ್ರೆ. ಇವನ್ ಹನುಮಂತನು ಅಕ್ಕ ಹಂಗಲ್ಲ ಅಕ್ಕ ಹಿಂಗಲ್ಲ ಅಕ್ಕ, ಚೈತ್ರ ಹೇಳಿದ್ಮೇಲೆ ಮುಗೀತು ಗಪ್ಚುಪ್ ಉಸ್ತವ್ರೆ ಅಂತ ಏನ್ ಹೋಗಿರೋದು ಅವರು. ಅವ್ರ ಮಾತು ಹೇಳಿದ್ಮೇಲೆ ಕೇಳ್ತಾ ಇರ್ಬೇಕಷ್ಟೇ. ಚೈತ್ರ ಮಾಡಿ ಕರೆಕ್ಟ್ ಆಗಿತ್ತು ಗುರು. ಲಾಸ್ಟ್ ಒಂದ್ ಎರಡ್ ಫೌಲು ಬೇಕ್ ಬೇಕು ಅಂತ ಮಾಡಿದ್ರು. ಬೇಕ್ ಬೇಕು ಅಂತಲ್ಲ, ಮೂಮೆಂಟ್ ಹಂಗಾಗಿತ್ತು, ಬಂದ್ ತಳ್ಳಿ ಆ ಮಾತುಕತೆ ಎಲ್ಲ ಬಿಲ್ಡ್ ಆಗಿ. ಸೊ ಅದು ಬಿಟ್ರೆ ಕಂಪ್ಲೀಟ್ಲಿ ರಜತದೇ ತಪ್ಪು ಅಂತ ಹೇಳ್ತೀನಿ. ಗೇಮ್ ಸೋಲಕ್ ರಜತನೇ ಕಾರಣ. ಸೊ ಆ ಗೇಮು ಕೂಡ ಬ್ಯಾಡ್ ಲಕ್, ಇವರೇ ಗೆದ್ಕೊಂತಾರೆ ತ್ರಿವಿಕ್ರಮ್ ಟೀಮ್ ಅವರೇ. ಅಲ್ಲಿಗೆ ಮುಗಿಯುತ್ತೆ. ಅದಾದ್ಮೇಲೆ ಮತ್ತೆ ಮಾತಿಗೆ ಮಾತು ಬೆಳೆಯುತ್ತೆ. ಮಂಜಣ್ಣ ಬರ್ತಾರೆ. ಸೊ ಈಗ ಮಂಜಣ್ಣ ಬಂದ್ಬಿಟ್ಟು ಹೇಳ್ತಾರೆ, ಏಯ್ ಗುರು ನೀನ್ ತಳ್ಬಾರ್ದಿತ್ತು ಗುರು, ತಳ್ಳಿ ತಪ್ಪು ಗುರು ಅಂತ. ಸೊ ರಜತ್ ತಿಳ್ಕೊಬೇಕಿತ್ತು ಅವಾಗ, ಈ ಕರೆಕ್ಟ್ ಅಲ್ವಾ ತಪ್ಪಾಯ್ತು ಅಂತ. ರಜತ್ ಹಂಗಲ್ಲ, ಏನ್ ತಪ್ಪಾಯ್ತು ಗುರು, ಬೇಗ ಬೇಕು ಅಂತ ತಳ್ಳಿಲ್ಲ ಗುರು, ನಿನ್ ಮನಸ್ಸು ನೀನ್ ತಳ್ಳಿಲ್ವಾ, ಅವಾಗ ಅದೇ ತಪ್ಪಾಯ್ತಾ ಹಂಗೆ ಹಿಂಗೆ ಹಳೆದೆಲ್ಲ ತೆಗೆದ್ರು. ಯಾಕೆ ಗುರು ನೀನ್ ಮಾಡಿಲ್ವಾ ತಪ್ಪು, ನಾನು ಒಬ್ಬನೇ ಮಾಡಿರೋದು, ನೀವ್ಯಾರು ಮಾಡಿಲ್ವಾ, ನೀನ್ ತಳ್ಳಿಲ್ವಾ ಹಂಗೆ ಅಂತ. ಅಲ್ಲ ಸರ್, ಹೋದ್ ವಾರ ನಮ್ಮ ಶಿಶಿರ್ ಎಲಿಮಿನೇಟ್ ಆದ ಅಂತ ರಜತ್ ಎಲಿಮಿನೇಟ್ ಆಗಿ ಹೊಟ್ಟೋದ್ ನಮ್ಮ ಮನೆಗೆ. ಯಾಕೆ ಶಿಶಿರ್ ಹೋದ್ನಾಗ ನೀನ್ ಹೋಗ್ಬೇಕಿತ್ತು ಗುರು, ಶಿಶಿರ್ ಹೋದ್ರು ನೀನ್ ಇದ್ಯಾ ತಾನೆ, ಹಂಗೆ ಬೇರೆಯವ್ರು ಮಾಡಿದ್ರು ನೀನ್ ಮಾಡ್ಬೇಕು ಅಂತಲ್ಲ, ನೀನ್ ಮಾಡಬಾರ್ದು ಅಂತಾನೆ ಇರೋದು. ಹೌದು, ಅವ್ರವ್ರದ್ದು ಜನ ನೋಡ್ತಾ ಇದಾರೆ ಆಚೆ, ಅದ್ ಸಿಕ್ಕಾಪಟ್ಟೆ ಆಯ್ತು, ಅದು ಸಾರ್ಟ್ ಔಟ್ ಆಯ್ತು. ಸೊ ನೀನ್ ಆ ಎಕ್ಸಾಂಪಲ್ ಎಲ್ಲ ತಗೊಬಂದ್ರೆ ನೀನ್ ಮಾಡ್ಲಿಲ್ಲ, ಅದಕ್ಕೆ ನಾನು ಮಾಡಿದೆ ಅಂದ್ರೆ ಶಿಶಿರ್ ಹೋದ್ನ ನೀನ್ ಹೋಗ್ಬೇಕಿತ್ತು, ಯಾಕೆ ಹೋಗಿಲ್ಲ? Why are not going, why are still staying in the house? ಆ ರಜತ್ ವೈ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಾತು ಮಾತು ಬೆಳೀತಾ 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 ಟಾಸ್ಕ್ ಎಲ್ಲ ಹೋಯ್ತು. ನೀನ್ ಬಂದಿರೋದು ಮಾಡ್ತಾ ಇದ್ದೆ, ನಾನ್ ಬಂದಿರೋದು ತೋರಿಸ್ತಾ ಇದ್ದೆ, ಗೆಲ್ಲಿಲ್ವ ನಾವ್ ಒಂದ್ ಬಾಲ್ ಹಾಕಕ್ಕಾಗಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ರು. ಸೊ ಮಾತುಕತೆ ತ್ರಿವಿಕ್ರಮ್ ಗುರು, ತ್ರಿವಿಕ್ರಮ್ ಲಿಟ್ರಲಿ ಎಷ್ಟು ಮೈಂಡ್ ಗೇಮ್ ಇಂಟೆಲಿಜೆಂಟ್ ಆಗಿ ಆಡ್ತಾವನೆ ಅಂದ್ರೆ ಗೊತ್ತು ಅವನಿಗೆ ಪೇಷನ್ಸ್ is the key. ನಿಮ್ಗೆ ಯಾವ್ದಾದ್ರು ಎಗರಾಡ್ಕೋ ಗುರು, ನನ್ ಜನಕ್ಕೆ ಹೆಂಗ್ ರೀಚ್ ಆಗ್ಬೇಕು ನನ್ಗೆ ಗೊತ್ತು, ನಾನು ಏನ್ ಮಾಡ್ಬೇಕು ಗೊತ್ತು, ಟಾಸ್ಕ್ ಬರ್ತಾನೆ ಆಡ್ತಾನೆ, ಎಂಟರ್ಟೈನ್ಮೆಂಟ್ ಮಾಡ್ಬೇಕಾ ಮಾಡ್ತಾನೆ. ಸುಮ್ನೆ ಜಗಳದಲ್ಲಿ ಇನ್ವಾಲ್ವ್ ಆಗ್ಬಿಟ್ಟು ಇನ್ನೊಬ್ಬ ಹೀರೋ ಮಾಡಿ ಆಚೆ ಪೋಟ್ರೆ ರಿಸ್ಕೆ ತಗೊಳಲ್ಲ ಗುರು. ಅವ್ನಿಗೆ ಅವ್ನ್ ಪೋಟ್ರೆ ಮಾಡ್ಕೋಬೇಕು, ಸಕ್ಕದಾಗಿ ಪೋಟ್ರೆ ಮಾಡ್ಕೋತಾವ್ ತ್ರಿವಿಕ್ರಮು.
The best game ಯಾರು ಆಡ್ತಿರೋದು ಅಂದ್ರೆ ತ್ರಿವಿಕ್ರಮ್ ಅಂತಾನೆ ಹೇಳ್ತೀನಿ. ತ್ರಿವಿಕ್ರಮ್ ಬಂದು ಇಬ್ರು ಸಮಾಧಾನ ಮಾಡಿ ಎಳೆದು ಪಾಳ್ದು ಕುಣ್ಸಿರ್ತಾನೆ. ಅವಾಗ ಇವನ್ ಎದ್ದೊಳ್ತಾನೆ ಗುರು ರಜತ್, ತಿರ್ಗಾ ರಜತೆ ಸ್ಟಾರ್ಟ್ ಮಾಡ್ತಾನೆ. ಸೊ ಧನು ಏನೋ ಮಂಜಣ್ಣನ ಮೇಲೆ ಬಿದ್ದಿದ್ದಂತೆ ಗೇಮ್ ಆಡುವಾಗ ಬಿದ್ದಿದ್ಕೆ ಮಂಜಣ್ಣಗೆ ಇಂಜುರಿ ತರ ಆಗಿತ್ತು. ಸೊ ಅದಕ್ಕೆ ರಜತ್ ಹೇಳಿದ್ದೇನು, ನಾನೇ ಬಿದ್ದಿದ್ರೆ ನಿನ್ನ ಪ್ರಾಣ ಪಕ್ಷಿ ಆಚೆ ಹೊಟ್ಟೋಗೋದು ಮಂಜಣ್ಣ ಬಾಯ್ ಅಂತ ನಿನ್ನ ಕಳ್ಸ್ಬಿಡ್ತಾ ಇದ್ದು ಸಾಯಿಸ್ಬಿಟ್ಟು, ಲೈಕ್ ಆ ರೇಂಜಲ್ಲಿ ಮಾತಾಡ್ತಾವನೆ ಗುರು. ನೀನ್ ಒಂದ್ ಗೇಮ್ಗೋಸ್ಕರ ಇನ್ನೊಬ್ಬನ್ ಸಾಯಿಸ್ಬಿಡ್ತೀನಿ, ನಿನ್ ಪ್ರಾಣ ಹೊಟ್ಟೋಯ್ತಾ ಇತ್ತು. ಆ ಎಕ್ಸ್ಟೆಂಟ್ ಅಷ್ಟು ಚೀಪಾಗಿ ದೇವರನ್ನ ಹಿಡಿತಾನೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ ಗುರು. ಅದಕ್ಕೆ ತ್ರಿವಿಕ್ರಮ್ ಸುಮ್ನಿರು ಸುಮ್ನಿರು ಅಂತ ಕೇಳ್ತಾನೆ ಅವ್ರ ಮಂಜಣ್ಣ. ಈ ಮಾತಕ್ ಸುಮ್ನಿರಕ್ಕಾಗತ್ತೆ, ಈ ಮಾತಕ್ ಸುಮ್ನಿರಕ್ಕಾಗತ್ತೆ, ಎಲ್ಲಿತ್ತ ಗುರು ಮಂಜಣ್ಣಂಗೆ ಕೋಪ ಫುಲ್ ಒಂದೇ ತಲಿ ಔಟ್ ಬಸ್ಟ್ ಆಗೋದ್ರು. ಉಗ್ರ ಮಂಜುನ ಉಗ್ರವತಾರ ಏನು ಅಂತ ತೋರಿಸ್ತಾ, ಬಾರಲ್ಲಿ ಮುಟ್ಟು ಬಾರೋ ಮುಟ್ಟು ಬಾರೋ, ತಾಕತ್ತಿದ್ರೆ ಮುಟ್ಟು ಬಾರಲ್ಲೇ ತೋರಿಸ್ತೀನಿ ಲೈ ಅಂತ ಮಂಜಣ್ಣ ಫುಲ್ಲು ರೊಚ್ಚಿ ಗೆದ್ದು ಮಾತಿಗ್ ಮಾತು ಬೆಳೆದು ಇಬ್ರು ಸೈಡ್ ಕರ್ಕೊಂಡು ಹೋಯ್ತಾರೆ. ಅವಾಗ ಒಂದು ಚೂರು ಮಂಜಣ್ಣ ಜಾಸ್ತಿ ಮಾತಾಡ್ಬಿಟ್ರು, ಒಂದ್ ಚೂರೆಲ್ಲ ಜಾಸ್ತಿನೇ ಮಾತಾಡ್ಬಿಟ್ರು. ಜುಟ್ಟು ನನ್ನ ಮಗನೇ, ಇಂಥ ಬೇವರ್ಸುಗಳೇ ಹಂಗೇನ್ರಿ ಮಾತಾಡೋದು. ಮಂಜಣ್ಣ ಒಂದು ಚೂರು ಎಲ್ಲೇ ಮೀರಿ ಜಾಸ್ತಿ ಟಾಪ್ ಆಫ್ the ಟೌನ್ಗೆ ಹೋಗಿ ಮಾತಾಡಿದ್ರು. ಒಂದಷ್ಟು ಮಾತುಗಳು ಮಂಜಣ್ಣನ ಮಿಸ್ಟೇಕ್ ಅಂತ ಬಿಟ್ರೆ ಮಂಜಣ್ಣ ಇನ್ವಾಲ್ವ್ ಆಗೋದು ಇರ್ಲಿಲ್ಲ ಗುರು. ಮಂಜಣ್ಣ ಟೀಮ್ ಪರವಾಗಿ ಮಾತಾಡಕ್ ಬಂದ್ರು. ಸೊ ಅದ್ ಮಾತು ಮಾತು ಬೆಳೆದು ಹೋಯ್ತು. ಇದಕ್ಕೆಲ್ಲ ಮೇನ್ ರೀಸನ್ ನಮ್ಗೆ ನೋಡಿದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ, ಮನುಷ್ಯಂಗೆ ಅಹಂಕಾರ ದುರಹಂಕಾರ ನಾನೇ ಅನ್ನೋದು ಇರ್ಬೇಕು. ಮನುಷ್ಯಂಗೆ ಯಾವಾಗ ಮಿತಿ ಮೀರುತ್ತೆ, ಈ ರೀತಿ ಟಾಸ್ಕ್ಗಳಲ್ಲೂ ಮಿತಿ ಮೀರುತ್ತೆ. 3 ಟಾಸ್ಕ್ ಸೋತಿದ್ದಾರೆ, ಪ್ಲಸ್ ಆಚೆ ಬ್ಯಾಡ್ ನೇಮು. ಈಗ ಫ್ರೆಂಡ್ ಅಂತ ಇದ್ರೆ ಮೋಕ್ಷಿತ್ ಒಂಥರ ಫ್ರೆಂಡ್ ಇರ್ಬೇಕು. ರಜತ್ ಬಂದು ಮೋಕ್ಷಿತ ಮಾತಾಡಿದ ಯಾರಿಗಾದ್ರು ಬೇಜಾರಾಗಿದ್ರೆ ಸಾರಿ ಅಂತ ಹೇಳ್ತಾರೆ. ಅದಕ್ಕೆ ಮೋಕ್ಷಿತ್ ಅವ್ರು ತಿಳುವಳಿಕೆ ಹೇಳ್ತಾರೆ, ನೋಡಿ ರಜತ್, ನೀವು ಹುಡುಗಿನ ತಳ್ಳಿದ್ರೆ ಇಂಟೆನ್ಷನ್ ಅನ್ಇಂಟೆನ್ಷನ್ ಸೆಕೆಂಡ್ರಿ, ತಳ್ಳಿದ್ದೀರಾ ಅದೇ ಮಿಸ್ಟೇಕ್, ಆಚೆ ಅದ್ ಬೇರೆ ತರನೇ ಪೋಟ್ರೆ ಆಗುತ್ತೆ, ನೀವು ಇಂಟೆನ್ಷನಲ್ ಆಗಿ ಮಾಡಿರಲ್ಲ. ಸೊ ನೀವು ನನ್ ಕೇಳೋ ಸಾರಿನ ಹೋಗಿ ಚೈತನ್ ಕೇಳಿ ಅಂತ ಹೇಳ್ತಾರೆ ಮೋಕ್ಷಿತ್ ಅವರು. ಅವಾಗ ರಿಯಲೈಸ್ ಆಗುತ್ತೆ ನಮ್ಮ ಬುಜ್ಜಿಗೆ, ಅವಾಗ ಬುಜ್ಜಿಗೆ ಬುದ್ಧಿ ಬರುತ್ತೆ, ಓಹೋ ಆಚೆ ಈ ತರ ಪೋಟ್ರೆ ಆಗ್ತಾ ಇರುತ್ತೆ ಹಂಗೆ ಹಿಂಗೆ ಅಂತ ಅನ್ಕೊಂಡು ತಿರ್ಗ ಹೋಗಿ ಚೈತ್ರ ಅಂತ, ಚೈತ್ರ ಸಾರಿ ಟಾಸ್ಕ್ ವಿಷಯ ಉಸ್ತುವಾರಿ ಅದ್ ಏನ್ಕೊಲ್ಲ, ನಿಂಗೆ ತಳ್ಳಬಾರ್ದಿತ್ತು, ಅದು ಹೀಟ್ ಆಫ್ the moment ಅಲ್ಲಿ ಆಯ್ತು, ನಂಗೆ ಟ್ರಿಗರ್ ಆಯ್ತು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸಾರಿ ಕೇಳ್ತಾನೆ. ಪಾಪ ಅನ್ಸ್ತು ಗುರು ನನ್ಗೇನೆ, ಪಾಪ in the sense at least realise ಆಯ್ತಲ್ಲ ಅವನ್ಗೆ, ಮಾಡಿದ ತಪ್ಪು ತಳ್ಳಿದ ತಪ್ಪು, ಮಾತುಗಳೆಲ್ಲ ತುಂಬಾ ಆಯ್ತು, ಮಾತು ಎಲ್ಲಾರು ಮಾತಾಡಿದ್ರು ಬಿಡು ಗುರು, ಅದ್ಬಿಟ್ಟು ತಳ್ಳಿದ್ ಏನಿತ್ತು ಮಿಸ್ಟೇಕು ಅದು ರಿಯಲೈಸ್ ಆಯ್ತು ನಮ್ಮ ಬುಜ್ಜಿಗೆ ಅಂತಾನೆ ಹೇಳ್ತೀನಿ. ಆಮೇಲೆ ನೀವು ಇನ್ನೊಂದು ನೋಡಿದ್ರೆ ನಿನ್ನೆ ಎಪಿಸೋಡ್ ಲಾಸ್ಟ್ ಅಲ್ಲಿ ಐಶ್ವರ್ಯ ಅವ್ರು ಹೋಗ್ಬಿಟ್ಟು ಕನ್ಫೆಷನ್ ರೂಮ್ಗೆ ಬಿಗ್ ಬಾಸ್ ಹತ್ರ ಮಾತಾಡ್ಬೇಕು ಅಂತಾರೆ. ಏನ್ಕೆ ಅಂದ್ರೆ ಈಗ ಎಲ್ಲರೂ ನಾಮಿನೇಟ್ ಮಾಡ್ತಾವ್ರಲ್ಲ, ಟಾರ್ಗೆಟ್ ನಾಮಿನೇಷನ್ ಟಾರ್ಗೆಟ್ ನಾಮಿನೇಷನ್ ಅಂತ ಇಟ್ಕೊಂಡು ಬಿಗ್ ಬಾಸ್ ಎಲ್ಲ ನನ್ಗೆ ಟಾರ್ಚರ್ ಕೊಡ್ತಾವ್ರೆ, ಎಲ್ಲದಕ್ಕೂ ನನ್ನ ಹೆಸರು ತಗೊಂತಾರೆ, ನನ್ನಲ್ಲಿ ಇನ್ವಾಲ್ವ್ ಆಗಿಲ್ಲ, ಇದಕ್ಕೆಲ್ಲ ಮೇನ್ ತಲೆ ಯಾರಪ್ಪ ಅಂದ್ರೆ ಚೈತ್ರಕ್ ಅವರು ಅಂತ ಚೈತ್ರದ ಮೇಲೆ ಎತ್ತಾಕ್ಬಿಡ್ತಾರೆ. ನಾನು ಸುದೀಪ್ ಸರ್ ಹತ್ರ ಹೇಳ್ಬೇಕಿತ್ತು, ಹೇಳಿಲ್ಲ, ನನಗೆ ತಲೆಗೆ ತುಂಬಿದೆ. ಚೈತ್ರ ಅವರು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಹೋದಾಗ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಕ್ಯಾಮ್ರಾ ಇರಲ್ವಲ್ಲ, ಅವಾಗ ಚೈತ್ರ ಅವ್ರು ಹೇಳಿದ್ರು ನನ್ಗೆ ಸನ್ನೆ ಮಾಡಿ ತೋರ್ಸಿದ್ರು. ನಾನು ಆಚೆಯಿಂದ ಬಂದಾಗ ಬಿಗ್ ಬಾಸ್ ಟೀಮ್ ನನ್ಗೆ ಹೇಳ್ ಕಳ್ಸಿದ್ರು ಈ ತರ ಟಾರ್ಗೆಟ್ ನಾಮಿನೇಷನ್ ಮಾಡಿ ಹಂಗೆ ಹಿಂಗೆ ಅಂತ. ಚೈತ್ರಕ್ಕ ನನ್ಗೆ ಹೇಳಿದ್ಕೆ ನಾನು ಆ ತರ ಮಾತಾಡಿದ್ದು ಅಂತ ಹೇಳಿದ್ರು. ಚೈತ್ರ ಹೋಗಿದ್ದಾರೆ ಒಂದು 3 to 4 weeks ಹಿಂದೆ ಏನೋ ಹೋಗಿದ್ರು ಚೈತ್ರ ಅವರು.
ಈಗ ಐಶ್ವರ್ಯ ಅವ್ರು ಅದೇ ವಿಷಯ ಎತ್ಕೊಂಡು ತಿರ್ಗಾ ಚೈತ್ರ ನನ್ನ ತಲೆಗೆ ತುಂಬಿದ್ದು ಅಂತ ಹೇಳ್ತಾವ್ರೆ. ನಿಜನೋ ಸುಳ್ಳೋ ದೇವರಾಣೆ ಗೊತ್ತಿಲ್ಲ. ಅಲ್ಲ ಗುರು, ಇಷ್ಟೊಂದೆಲ್ಲ ಇತ್ತು ಅಂದ್ರೆ ಲಾಸ್ಟ್ ವೀಕ್ ಸುದೀಪ್ ಸರ್ ಎರಡೆರಡು ಸಲ VT play ಮಾಡಿದಾಗ ಹೇಳಕ್ಕೇನಾಗಿತ್ತು ಐಶ್ವರ್ಯಂಗೆ, ಈಗೆಲ್ಲ ಹಾಕೊಂಡು ನಾಮಿನೇಷನ್ ಮಾಡಿ ಜಡಿತಾವ್ರೆ ಅಂತ? ಏನ್ಕೆ ಅಂದ್ರೆ ಮೋಕ್ಷಿತನು ಅದೇ ವಿಷಯಕ್ಕೆ ನಾಮಿನೇಟ್ ಮಾಡ್ದ ತ್ರಿವಿಕ್ರಮು. ಸೊ ಮೋಕ್ಷ I'm sorry ಮೋಕ್ಷ ಅಂತ ಐಶ್ವರ್ಯ ಹೇಳಿ ಪಾಪ ಪ್ರಜ್ಞೆ ಕಾಡ್ಬಿಟ್ಟು ಬಂದು ಚೈತ್ರದ ಮೇಲೆ ಎತ್ತಾಕಿದ್ರು. ಅದೆಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಪ್ರಾಬಬ್ಲಿ ಬಿಗ್ ಬಾಸ್ ಪ್ರತಿ ಏರಿಯಾದಲ್ಲೂ ಇದ್ದಿದ್ದೇ ಇರುತ್ತೆ, ಕ್ಯಾಮ್ರಾ ಇರಲ್ಲ, ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಮೈಕ್ ಇದ್ದೇ ಇರುತ್ತೆ. ಸೊ ಆ ವಿಷಯ ಅಷ್ಟೊಂದು ಸೀರಿಯಸ್ ಆಗಿ ಹೋಯ್ತು ಅಂದ್ರೆ in case Sudeep sir play ಮಾಡ್ತಾರೋ ಹೆಂಗೋ ಗೊತ್ತಿಲ್ಲ. ಚೈತ್ರ ಹೇಳ್ಬೋದು, ಇನ್ ಕೇಸ್ ಚೈತ್ರ ಅವ್ರು ಏನಾದ್ರು ಅದನ್ನ ಜಸ್ಟ್ ಸನ್ನೆ ಮಾಡಿ ಆ ತರ ತೋರ್ಸಿದ್ರೆ ಅದ್ ಪ್ರೂಫ್ ಇರಲ್ಲ. ಚೈತ್ರ ಒಪ್ಕೊಳ್ಳೋದಿಲ್ಲ ಸರ್, ನಾನು ಹೇಳಿಲ್ಲ, ನಾನು ತೋರ್ಸಿಲ್ಲ ಅಂದ್ರೆ ಮುಗೀತು. ಚೈತ್ರ ಅಷ್ಟು ಹೇಳಿದ್ರೆ ಇನ್ನು ಬಿಗ್ ಬಾಸ್ ಅವ್ರು ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಬ್ಲೇಮ್ ಐಶ್ವರ್ಯನ ಮೇಲೆ ಬರುತ್ತೆ, ಚೈತ್ರನ ಟಾರ್ಗೆಟ್ ಮಾಡ್ತಾರೆ ಅಂತ ಅದಕ್ಕೂ ಮತ್ತೆ ನಾಮಿನೇಷನ್ ಮಾಡ್ತಾರೆ. ನೋಡ್ಬೇಕು ಇದಕ್ಕೆ ವೀಕೆಂಡ್ ಅಲ್ಲಿ ಯಾವ ರೀತಿ ಕ್ಲಾರಿಟಿ ಕೊಡ್ತಾರೆ ಅಂತ. ಸೊ ಇಷ್ಟ ಆಗಿತ್ತು ಇವತ್ತಿನ ಎಪಿಸೋಡ್ ನ ರಿವ್ಯೂ. ಇದರಲ್ಲಿ ನಿಮ್ಗೆ ಏನ್ ಇಷ್ಟ ಆಯ್ತು, ಏನ್ ಕಷ್ಟ ಆಯ್ತು, ಮತ್ತೆ ರಜತ್ ಮಾಡಿದ್ ಸರಿನಾ, ಚೈತ್ರ ಮಾಡಿದ್ ಸರಿನಾ, ಯಾರ್ ಸರಿ ಯಾರ್ ತಪ್ಪು ಹೇಳಿ ಕಮೆಂಟ್ ಅಲ್ಲಿ ತಿಳಿಸಿ. ಅದನ್ನ ಓದೋದಕ್ಕೆ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಎಪಿಸೋಡ್, ಡೆಡ್ಲಿಯೆಸ್ಟ್ ಎಪಿಸೋಡ್ ನ review. Thanks for watching, signing off, bye. ನಾನು ನಿಮ್ಮ Gagan Simha Nan Veg.